ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ ಈರುಳ್ಳಿ ರೇಟು ಯಾವಾಗ ಜಾಸ್ತಿ ಆಗೋದು ಅಂತ ಹೇಳಿಬಿಟ್ಟು. ಈ ವಿಡಿಯೋ ಇವತ್ತಿನ ದಿನ ರೈತರಿಗೋಸ್ಕರ ಅಂತಲೇ ಹೇಳ್ಬೋದು. ಯಾಕಂದರೆ ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಈರುಳ್ಳಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ ಯಾರೆಲ್ಲ ರೈತರು ನೋಡ್ತಾ ಇದ್ದೀರಲ್ವ, ನೀವು ಡೈರೆಕ್ಟಾಗಿ ಮಾರ್ಕೆಟ್ಗೆ ತಂದು ಮಾರಬಹುದು. ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ನೋಡಬೇಕು ಅಂದರೆ ಈ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗತ್ತೆ. ಹಾಗೆಯೇ ಆಲೂಗಡ್ಡೆ ವಿಡಿಯೋಗಳು ಕೂಡ ಇದ್ದಾವೆ, ಚೆಕ್ ಮಾಡಬಹುದು. ರೇಟ್ಗಳು ಕೂಡ ನೀವು ಕೂಡ ತಿಳ್ಕೊಳ್ಬಹುದು. ಹಾಗೆಯೇ ಈರುಳ್ಳಿ ಡೀಟೇಲ್ಸು ಮತ್ತು ಅರೈವಲ್ಸನ್ನ ಎರಡನ್ನೂ ಮೆನ್ಷನ್ ಮಾಡಿದ್ದೀವಿ, ಚೆಕ್ ಮಾಡ್ಬೋದು ಇದೇ ವಿಡಿಯೋದಲ್ಲೇ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 15/11/2025 ಶನಿವಾರ. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಆಲೂಗಡ್ಡೆ ಬೆಲೆನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ನೋಡಬಹುದು, ಇವತ್ತು ಬಿಗ್ ಸೈಜಲ್ಲಿರುವಂತಹ ಆಲೂಗಡ್ಡೆ ಕೂಡ ಇದ್ದಾವೆ. ಇವತ್ತಿನ ದಿನ ಈ ರೇಟಲ್ಲಿ ನಡೀತಾ ಇದೆ. ಸೊ ಯಾರೆಲ್ಲ ರೈತರು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬೇಕು ಅಂದರೆ 19 ರೂಪಾಯಿ, 18 ರೂಪಾಯಿ, 17 ರೂಪಾಯಿ ಮತ್ತು 20 ರೂಪಾಯಿ, 22 ರೂಪಾಯಿ, 25 ರೂಪಾಯಿ ತನಕನೂ ಆಲೂಗಡ್ಡೆ ರೇಟ್ ಹೋಗಿದೆ. ಇದು ನೋಡ್ಬೋದು, 18 ರೂಪಾಯಿ ಕೆಜಿ, 1800 ರೂಪಾಯಿ. ಆಗ್ರಾ ಶುಗರ್ ಫ್ರೀ ಆಲೂಗಡ್ಡೆ ನೋಡಬಹುದು. ಈ ಆಲೂಗಡ್ಡೆ ಬೇಕು ಅಂದವರು ಈ ತಕ್ಷಣವೇ ಕಾಲ್ ಮಾಡಿ ಬೇಕಾದರೂ ಕೇಳಿಕೊಂಡು ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ನೀವೇ ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಸೊ ಇವತ್ತು ಬರೋಕ್ಕಾಗಿಲ್ಲ ಅಂದರೆ ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ನಿನ್ನ ಯಶವಂತಪುರ ಮಾರ್ಕೆಟ್ ಓಪನ್ ಆಗೋದು ಸೋಮವಾರ, ನೋಡಿಕೊಂಡು ಬರಬಹುದು. ಇದು 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್. ಎವ್ರಿ ಸಂಡೇ ಯಶವಂತಪುರ ಮಾರ್ಕೆಟ್ ರಜೆ ಇರುತ್ತೆ. ಸೊ ಇದು ಎಲ್ಲರ ಗಮನದಲ್ಲಿ ಇರಲಿ, ರೈತರು ಹಾಗೂ ಗ್ರಾಹಕರ ಗಮನದಲ್ಲಿ ಇರಲಿ. ಹಾಗೆಯೇ ನೋಡಬಹುದು, ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಇದೆ. ಹಾಗೆಯೇ ಸೈಜ್ ಕೂಡ ಚೆನ್ನಾಗಿದ್ದಾವೆ, ಶೇಪ್ ಕೂಡ ಚೆನ್ನಾಗಿದ್ದಾವೆ. ಸೊ ಆಲೂಗಡ್ಡೆಗೆ ನಿಮಗೆ 30-35 ರೂಪಾಯಿ ತನಕನೂ ಟಾಪ್ ರೇಟ್ ಹೋಗಿತ್ತು. ಬಟ್ ಇವಾಗ ನೋಡಬಹುದು, 19 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೆಕ್ಸ್ಟು ನಾವು ನೋಡ್ತಿರುವಂಥದ್ದು ಕೂಡ 19 ರೂಪಾಯಿ ಕೆಜಿ ಇದೆ, 1900 ರೂಪಾಯಿ ಆಗುತ್ತೆ. ಸೊ ಎಲ್ಲ ಒಂದೇ ಸೈಜ್ ಇರ್ತವೆ, ನೋಡಬಹುದು ಸೈಜ್ಗಳಲ್ಲಿ. ಆ್ಯಂಡ್ ಕ್ವಾಲಿಟಿ ಕೂಡ ಚೆನ್ನಾಗಿದ್ದಾವೆ ಆ್ಯಂಡ್ ಬಿಗ್ ಸೈಜಲ್ಲಿದ್ದಾವೆ, ಶೇಪ್ ಕೂಡ ಚೆನ್ನಾಗಿದ್ದಾವೆ. ನೋಡಿಕೊಂಡು ನೀವು ವ್ಯಾಪಾರನ ಮಾಡಬೇಕಾಗತ್ತೆ. ಯಾರೆಲ್ಲ ಗ್ರಾಹಕರು ಆಗಿರ್ಬೋದು, ರೈತರೇ ಆಗಿರಬಹುದು, ಬೇಕು ಅಂದವರು ಗ್ರಾಹಕರಿಗೆ ರೇಟ್ಗಳು ತಿಳ್ಕೊಳ್ಬೇಕಾಗತ್ತೆ. ಡೈಲಿ ಯಶವಂತಪುರ ಮಾರ್ಕೆಟಲ್ಲಿ ಏನು ರೇಟ್ ನಡೀತಿದೆ ಅಂತ ಹೇಳಿ ನೀವು ತಿಳ್ಕೊಳ್ಬೇಕಾಗತ್ತೆ, ರೈತರು ಕೂಡ ತಿಳ್ಕೊಳ್ಬೇಕಾಗತ್ತೆ. ಸೊ ಎಲ್ಲರೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಡೈಲಿ ವೀಡಿಯೋಗಳನ್ನ ನೋಡ್ತಾ ಇರಿ, ಏನು ರೇಟ್ ನಡೆದಿದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಅಂತ ಹೇಳಿ ಮಾಹಿತಿ ಸಿಗ್ತಾ ಇರುತ್ತೆ ನಿಮಗೂ ಕೂಡ. ಆಲೂಗಡ್ಡೆ ರೇಟು ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆಗೆ ಒಳ್ಳೆ ಬೇಡಿಕೆ ಇದೆ. ಸೊ ಯಾರೆಲ್ಲ ಕೆಂಪು ಮಣ್ಣಲ್ಲಿ ಬೆಳೆದಿರುವಂತಹ ಆಲೂಗಡ್ಡೆ ಇದ್ದಲ್ಲಿ ಯಶವಂತಪುರ ಮಾರ್ಕೆಟ್ಗೂ ಕೂಡ ತಂದು ಮಾರಬಹುದು. ನಿಮಗೆ ನಿಯರ್ ಬೈ ಯಾವ ಮಾರ್ಕೆಟ್ ನಿಮಗೆ ಬೆಟರ್ ಅನಿಸುತ್ತೆ ನೋಡಿಕೊಂಡು ಅದೇ ಮಾರ್ಕೆಟಿಗಾರು ಹೋಗ್ಬೋದು. ಇಲ್ಲ ಯಶವಂತಪುರ ಮಾರ್ಕೆಟ್ಗೆ ತರ್ತೀನಿ ಅನ್ನೋದಾದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೂ ಬರ್ಬೋದು. ಹಾಗೆಯೇ ದಾಸನಪುರದಲ್ಲೂ ನಮ್ಮ ಅಂಗಡಿ ಇರೋದ್ರಿಂದ ದಾಸನಪುರ ಮಾರ್ಕೆಟಿಗಾದರೂ ಹೋಗಬಹುದು. ಗ್ರಾಹಕರಾಗಿರ್ಬೋದು, ರೈತರೇ ಆಗಿರ್ಬೋದು, ಅಲ್ಲಿ ಕೂಡ ನೀವು ಹೋಗಬಹುದು. ಆ್ಯಂಡ್ ಅಲ್ಲೂ ಕೂಡ ಸೇಮ್ ರೇಟೇ ನಡೆಯುತ್ತೆ. ನಿಮಗೆ ಆಲ್ಮೋಸ್ಟ್ ಅಲ್ಲಿ ರೇಟ್ ನೀವು ತಿಳ್ಕೊಳ್ಬೇಕು, ದಾಸನಪುರ ಮಾರ್ಕೆಟ್ ಬಗ್ಗೆ ನಾನು ತಿಳ್ಕೊಳ್ಬೇಕು ಅನ್ನೋದಾದರೆ ಸೊ ಕಮೆಂಟ್ ಮೂಲಕ ನೀವು ಕೂಡ ತಿಳಿಸ್ಕೊಡ್ಬಹುದು. ನೆಕ್ಸ್ಟು ವಿಡಿಯೋದಲ್ಲಿ ದಾಸನಪುರ ಮಾರ್ಕೆಟ್ನ ರೇಟ್ ಕೂಡ ತಿಳಿಸುವಂತಹ ಒಂದು ಪ್ರಯತ್ನನ ಮಾಡ್ತೀನಿ. ಹಾಗೆ ಇವಾಗ ನಾವು ಯಶವಂತಪುರ ಮಾರ್ಕೆಟೆಯ ಅತಿ ಮುಖ್ಯವಾಗಿರುವಂತಹ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ನಮ್ಮ ವಾಟ್ಸಪ್ ಲಿಂಕನ್ನು ಕ್ಲಿಕ್ ಮಾಡಿ ಜಾಯಿನ್ ಆದವರಿಗೆ ಗೊತ್ತಿರುತ್ತೆ ಎಷ್ಟು ವೀಡಿಯೋಗಳನ್ನ ಹಾಕಿದ್ದೀವಿ ಅಂತ ಹೇಳಿಬಿಟ್ಟು. ಸೊ ಇವಾಗ ಈರುಳ್ಳಿ ರೇಟ್ನ ನೋಡೋದಾದರೆ 14 ರೂಪಾಯಿ ಕೆಜಿ ಇದೆ, 1400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲು. ನೋಡ್ಬೋದು, ಕಲರ್ ಚೆನ್ನಾಗಿದೆ ಆ್ಯಂಡ್ ಸೈಜ್ ಸ್ವಲ್ಪ ಚಿಕ್ಕ ಇದ್ದಾವೆ ಆ್ಯಂಡ್ ಅದ್ರ ಜೊತೆಗೆ ಚೆನ್ನಾಗಿ ಡ್ರೈ ಆಗಿದ್ದಾವೆ, ಡಬಲ್ ಪತ್ತಿ ಕೂಡ ಇದ್ದಾವೆ. ಸೊ ನೋಡಿಕೊಂಡು ಇವತ್ತಿನ ದಿನ ವ್ಯಾಪಾರ ಮಾಡಬೇಕಾಗತ್ತೆ. ಇದು 24 ರೂಪಾಯಿಗೆ ಒಂದು ಕೆಜಿ, 2400 ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, 24 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ, 2400 ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್, 2400. ಯಾರೆಲ್ಲ ಈರುಳ್ಳಿ ರೇಟು ಜಾಸ್ತಿ ಆಗಲ್ವಾ ಆಗಲ್ವಾ ಅಂತ ಹೇಳಿ ಕಮೆಂಟ್ ಮಾಡ್ತಾ ಇದ್ರಿ, ತುಂಬ ಜನ ಕೇಳ್ತಾ ಇದ್ರಿ. 14 ರೂಪಾಯಿ 15 ರೂಪಾಯಿ ಟಾಪ್ ರೇಟ್ ಇರ್ಬೇಕಾರೆಯಿಂದನೂ ಕೇಳ್ತಾ ಇದ್ದೀರಾ. ಇವಾಗ ನೋಡಬಹುದು, ಈರುಳ್ಳಿ ರೇಟು ನಿಮಗೆ 2400 ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ನಮ್ಮ ಕರ್ನಾಟಕದ ಈರುಳ್ಳಿಗೆ. ಸೊ ಇದಕ್ಕೂ ಟಾಪ್ ರೇಟ್ ಬೇಕು, ಮಾಹಿತಿಗಳು ಬೇಕು ಅಂದರೆ ನೀವು ವಿಡಿಯೋನ ಕೊನೆ ತನಕ ನೋಡಿದ್ರೇ ನಿಮಗೂ ಒಂದು ಕ್ಲಾರಿಟಿ ಸಿಗೋದು. ಆ್ಯಂಡ್ ಇವಾಗ ಈ ಈರುಳ್ಳಿಗೆ 2400 ರೂಪಾಯಿಗೆ ಒಂದು ಕೆಜಿ ಸಿಗ್ತಾ ಇದೆ. ನೋಡಬಹುದು, ಫ್ರೆಶ್ ಆಗಿರುವಂತಹ ಈರುಳ್ಳಿ ಇದೆ, ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಇದೆ, ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಇದೆ, ಕಲರ್ ಕೂಡ ಚೆನ್ನಾಗಿದ್ದಾವೆ ಆ್ಯಂಡ್ ಸೈಜ್ ಕೂಡ ಚೆನ್ನಾಗಿದ್ದಾವೆ. ನೀವು ಯಾಕೆ ಇಲ್ಲಿ ಬಂದು ವ್ಯಾಪಾರನ ಮಾಡಬಾರ್ದು ಅಂತ ಹೇಳಿಬಿಟ್ಟು ಅಷ್ಟೇ. ಆ್ಯಂಡ್ ಅದ್ರ ಜೊತೆಗೆ ನೀವು ಒಂದು ಬಿಸ್ನೆಸ್ ಓಪನ್ ಮಾಡ್ತೀವಿ ಅಂದ್ರೂ ಕೂಡ ನಮ್ಮ ಯಶವಂತಪುರ ಮಾರ್ಕೆಟಿಂದ ಹೋಲ್ಸೇಲ್ ರೇಟಲ್ಲಿ ನೀವು ತೊಗೊಂಡು ಹೋಗಿಬಿಟ್ಟು ನೀವು ಕೂಡ ವ್ಯಾಪಾರನ ಮಾಡ್ಬೋದು. ಆ್ಯಂಡ್ ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಕರ್ನಾಟಕದ ಈರುಳ್ಳಿಗೆ ಒಳ್ಳೆ ಬೇಡಿಕೆ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮಹಾರಾಷ್ಟ್ರ ಈರುಳ್ಳಿ ರೇಟ್ ಕೂಡ ನಾವು ಚೆಕ್ ಮಾಡಬೇಕಾಗತ್ತೆ. ಪೂರ್ತಿ ಡೀಟೇಲ್ಸ್ ನಿಮಗೆ ಬೇಕು ಅಂದರೆ ವಿಡಿಯೋನ ಕೊನೆ ತನಕ ನೋಡಿದ್ರೇ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ಸಿಗೋದು. ಹಾಗೆಯೇ ರೈತರು ತುಂಬ ಜನ ಕಮೆಂಟ್ ಮಾಡ್ತಾಯಿದ್ರಿ, ಮೇಡಮ್ ಯಾವಾಗ ರೇಟ್ ಜಾಸ್ತಿ ಆಗುತ್ತೆ, ನೆಕ್ಸ್ಟ್ ವೀಕ್ ಜಾಸ್ತಿ ಆಗಬಹುದಾ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಕಮೆಂಟ್ ಮಾಡ್ತಾಯಿದ್ರಿ. ಪ್ರತಿಯೊಬ್ಬರು ಕ್ವಶನ್ ಅದೇ ಇತ್ತು, ರೇಟ್ ಜಾಸ್ತಿ ಆಗತ್ತಾ ಅಂತ ಹೇಳ್ಬಿಟ್ಟು. ಕರ್ನಾಟಕದ ಈರುಳ್ಳಿಗೆ ಇವಾಗ ನೀವು ವಿಡಿಯೋದಲ್ಲಿ ನೋಡಿದಂತಾನೆ 24 ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಸೊ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ತಂದಲ್ಲಿ ನಿಮ್ಗೆ ಒಳ್ಳೆ ರೇಟೇ ಸಿಗತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ಪದೇ ಪದೇ ಹೇಳ್ತಾನೆ ಇದ್ವಿ. ಅದ್ರ ಜೊತೆಗೆ ಇವಾಗ ಕರ್ನಾಟಕದ ಈರುಳ್ಳಿಗೂ ಕೂಡ ಬೇಡಿಕೆ ಜಾಸ್ತಿ ಇರೋದ್ರಿಂದ ರೇಟ್ ಚೆನ್ನಾಗೇ ಹೋಗುತ್ತೆ. ಸೊ ಯಾರೆಲ್ಲ ರೈತರು ಯಾವ್ಯಾವ ಹಳ್ಳೀಲಿ ಈರುಳ್ಳಿ ಬೆಳೆದಿರುವಂತಹ ರೈತರಿಗೆ ಹೇಳ್ತಿರೋದಿಷ್ಟೇ, ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು, ಒಳ್ಳೆ ರೇಟ್ ಸಿಗ್ತಾ ಇದೆ. ಸೊ ಇದಕ್ಕಿಂತನೂ ಬೆಸ್ಟು ನಿಮಗೆ ಅಮೌಂಟ್ ಬೇರೆ ಕಡೆ ಸಿಗತ್ತೆ, ಬೆಸ್ಟ್ ರೇಟು ಬೇರೆ ಕಡೆ ಸಿಗತ್ತೆ ಅನ್ನೋದಾದರೆ ನೀವು ಅದೇ ಮಾರ್ಕೆಟಿಗೆ ತಗೊಂಡು ಹೋಗಬಹುದು. ನಮ್ಮದೇನೂ ತೊಂದರೆ ಇಲ್ಲ. ಬಟ್ ನೀವು ಯಶವಂತಪುರಕ್ಕೆ ತರ್ತೀನಿ ಅನ್ನೋದಾದರೆ ನಮ್ಮ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ನೆಕ್ಸ್ಟು ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ಇವಾಗ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟು ನಡೀತಿರೋದನ್ನು ಏನಂದರೆ 24 ರೂಪಾಯಿ ತನಕನೂ ನಡೀತಾ ಇದೆ. ಅಂದರೆ ನಾವು ಸೈಜ್ ವೈಸ್ಗಳ ರೇಟನ್ನು ನೋಡಿದ್ರೇ ಗೊತ್ತಾಗೋದು ಅಲ್ಲಿ ಎಷ್ಟು ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ತನಕ ನೀವು ವೀಡಿಯೋನ ನೋಡಬೇಕಾಗತ್ತೆ. ಅದ್ರ ಜೊತೆಗೆ ಶುಂಠಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರಬಹುದು, ರೇಟು ಚೆನ್ನಾಗೇ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಹಳೆ ಶುಂಠಿ ತಂದ್ರೂ ಕೂಡ ಚೆನ್ನಾಗಿ ರೇಟ್ ಸಿಗತ್ತೆ, ಹೊಸ ಶುಂಠಿಗೂ ಕೂಡ ಒಳ್ಳೆ ರೇಟೇ ಇದೆ. ಸೊ ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರಿಗೂ ಅಷ್ಟೇ, ನೀವು ಕೂಡ ಮಾರ್ಕೆಟ್ಗೆ ತಂದು ಮಾರಬಹುದು. ಬೆಸ್ಟ್ ಕ್ವಾಲಿಟಿ ಶುಂಠಿ ಆ್ಯಂಡ್ ಬಿಗ್ ಸೈಜಲ್ಲಿ ಇರುವಂತಹ ಶುಂಠಿಗೆ ಒಳ್ಳೆ ರೇಟೇ ಹೋಗುತ್ತೆ. ಆ್ಯಂಡ್ ಚೆನ್ನಾಗಿರಬೇಕು, ಫ್ರೆಶ್ ಆಗಿರಬೇಕು, ಡ್ರೈ ಆಗಿರಬೇಕು, ಚೆನ್ನಾಗಿರುವಂತಹ ಶುಂಠಿಗೆ ಒಳ್ಳೆ ರೇಟ್ ಹೋಗುತ್ತೆ. ಬಿಗ್ ಸೈಜಲ್ಲಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬಂದಲ್ಲಿ ನಿಮಗೂ ಕೂಡ ಎಲ್ಲ ಸೈಜ್ ವೈಸ್ಗಳಿಗೂ ಒಂದೊಂದು ರೇಟ್ ಅಂತ ಫಿಕ್ಸ್ ಆಗಿರುತ್ತಲ್ವ, ಆ ರೇಟು ಸಿಕ್ಕೇ ಸಿಗತ್ತೆ RMC ಕಡೆಯಿಂದ. ರೈತರಿಗೆ ಯಾವುದೇ ರೀತಿಯ ಆದಂತಹ ಶುಲ್ಕಗಳು ಅಪ್ಲೈ ಆಗಲ್ಲ. ಸೊ ನೋಡಿಕೊಂಡು ನೀವು ಕೂಡ ವ್ಯಾಪಾರನ ಮಾಡಬೇಕಾಗತ್ತೆ. ಇವತ್ತು ಹೆಚ್ಚಿನ ವೀಡಿಯೋಗಳನ್ನ ಹಾಕೋಕ್ಕಾಗಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಗಳು ಜಾಸ್ತಿ ಹಾಕೋಕ್ಕಾಗಿಲ್ಲ. ಬಟ್ ನಾನು ಇವತ್ತಿನ ದಿನ ಏನು ಟಾಪ್ ರೇಟ್ ನಡೀತಾ ಇದೆ ಈರುಳ್ಳಿಗೆ ಅನ್ನೋದನ್ನ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇರೋಂಥದ್ದು. ಇವಾಗ ನಾವು ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 65,522 ಬ್ಯಾಗ್ಸ್ ಬಂದಿದೆ. ಹಾಗೆ ಪೊಟ್ಯಾಟೊ 26,916 ಬ್ಯಾಗ್ಸ್ ಬಂದಿದೆ. ಹಾಗೆ ಗಾರ್ಲಿಕ್ 1200 ಬ್ಯಾಗ್ಸ್ ಬಂದಿದೆ. ಹಾಗೆ ಜಿಂಜರ್ 604 ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸಬೇಕಾಗತ್ತೆ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ನೀವು ತಿಳ್ಕೊಳ್ಬಹುದು. ಹಾಗೆಯೇ ದಾಸನಪುರಕ್ಕೂ ಕೂಡ ಎಷ್ಟು ಅರೈವಲ್ಸ್ ಬಂದಿದೆ ಅನ್ನೋದನ್ನ ನೀವು ವಿಡಿಯೋನ ಸ್ಕಿಪ್ ಮಾಡಿಬಿಟ್ಟು ಚೆಕ್ ಮಾಡ್ಕೊಳ್ಳಿ, ನಿಮಗೂ ಕೂಡ ಮಾಹಿತಿ ಸಿಗತ್ತೆ. ನಿನ್ನೆ ಕೂಡ ನಾನು ಯಾವುದೇ ರೀತಿಯ ವಿಡಿಯೋ ಹಾಕೋಕ್ಕಾಗಿಲ್ಲ, ಯಾಕಂದರೆ ವಿಡಿಯೋಗಳು ಕೂಡ ನೀವು ವಾಟ್ಸಪ್ಪಲ್ಲಿ ಚೆಕ್ ಮಾಡಿದ್ರೆ ನೋಡಿದ್ರೆ ಗೊತ್ತಾಗತ್ತೆ, ಯಾವುದೇ ರೀತಿ ವಿಡಿಯೋಗಳು ಹಾಕಿರಲಿಲ್ಲ. ಸೊ ಹಾಗಾಗಿ ನಾನು ಕೂಡ ಯಾವುದೇ ವಿಡಿಯೋ ಹಾಕಿಲ್ಲ. ಇವಾಗ ನನಗೆ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ ನಮಗೆ ಗೊತ್ತಾದ್ರ ಮೇಲೂ ಕೂಡ ರೈತರಿಗೆ ತಿಳಿಸ್ತಾ ಇದ್ದರೆ ತಪ್ಪಾಗತ್ತೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇರೋಂಥದ್ದು. ಇವತ್ತಿನ ದಿನ ಕರ್ನಾಟಕದ ಈರುಳ್ಳಿಗೆ ಆಗಿರಬಹುದು, ಮಹಾರಾಷ್ಟ್ರ ಈರುಳ್ಳಿಗೆ ಆಗಿರಬಹುದು, ಈರುಳ್ಳಿ ರೇಟು ಜಾಸ್ತಿ ಆಗಿದೆ. ಸೊ ಹಾಗಾಗಿ ಈ ಒಂದು ಮಾಹಿತಿನ ನಿಮಗೂ ಕೂಡ ತಲುಪಿಸುವಂತಹ ಜವಾಬ್ದಾರಿ ನಾವು ಮಾಡ್ತಾ ಇರೋದ್ರಿಂದ ಈ ವಿಡಿಯೋ ಮಾಡ್ತಾ ಇರೋಂಥದ್ದು. ಹಾಗೆಯೇ ಆಲೂಗಡ್ಡೆ, ಬೆಳ್ಳುಳ್ಳಿ, ಶುಂಠಿ ರೇಟ್ ಕೂಡ ಚೆನ್ನಾಗೇ ಇದೆ. ಸೊ ಯಾರೆಲ್ಲ ವ್ಯಾಪಾರ ಮಾಡಬೇಕು ಅಥವಾ ರೈತರು ಯಾರೆಲ್ಲ ತಂದು ವ್ಯಾಪಾರ ಮಾಡಬೇಕು ಅನ್ನೋರು ಇದ್ದರೂ ಕೂಡ ನೀವು ಕೂಡ ತರಬಹುದು. ಅದು ಎಲ್ಲದಕ್ಕೂ ಮುಂಚೆ ನೀವು ಫಸ್ಟು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಫಸ್ಟು ಕಾಂಟ್ಯಾಕ್ಟ್ ಮಾಡಿ. ಜೊತೆಗೆ ಏನೇ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು ಅಥವಾ ವಾಟ್ಸಪ್ ಮೂಲಕನೂ ನಿಮ್ಮ ಕ್ವಶನನ್ನು ಕ್ಲಿಯರ್ ಮಾಡ್ಕೊಳ್ಬಹುದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಮ್ಮ ವಾಟ್ಸಪ್ ಲಿಂಕು ಹಾಗೆ ನಮ್ಮ ಅಂಗಡಿ ಡೀಟೇಲ್ಸು ಪೂರ್ತಿ ನಿಮಗೆ ಸಿಗತ್ತೆ. ಸೊ ನೆಕ್ಸ್ಟ್ ನೀವು ಕೂಡ ವಾಟ್ಸಪ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಜಾಯ್ನ್ ಆದರೆ ನಿಮಗೆ ಎವ್ರಿ ಮಾರ್ನಿಂಗ್ 9 o'clock ಅಥವಾ 10 o'clock ಒಳಗಡೆನೆ ಎಲ್ಲ ವೀಡಿಯೋಗಳು ನೋಡೋಕ್ಕೆ ಸಿಗತ್ತೆ. ಆ್ಯಂಡ್ ಅದ್ರ ಜೊತೆಗೆ ಅವತ್ತಿನ ದಿನದ ರೇಟನ್ನು ಕೂಡ ನೀವು ಕೂಡ ತಿಳ್ಕೊಳ್ಬಹುದು. ಗ್ರಾಹಕರಾಗಿದ್ದರೆ ಅದೇ ತಕ್ಷಣವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ರೈತರಾಗಿದ್ದರೆ ಅವತ್ತಿನ ದಿನ ರೇಟನ್ನು ತಿಳ್ಕೊಳ್ಳಿ. ನೆಕ್ಸ್ಟು ಇವಾಗ ನಾವು ನಿನ್ನೆದು ನಾವು ಡೀಟೇಲ್ಸ್ನ ನೋಡೋಣ. ಈರುಳ್ಳಿ ಡೀಟೇಲ್ಸ್ನ ನೋಡೋದಾದರೆ ನಿನ್ನೆದು ಮತ್ತು ಇವತ್ತಿಂದು ಎರಡು ದಿನದ್ದು ಹಾಕಿದ್ದೀನಿ. ಯಾಕಂದರೆ ನಿನ್ನೆ ದಿನವೂ ಕೂಡ ಈರುಳ್ಳಿಗೆ ರೇಟ್ ಜಾಸ್ತಿನೇ ಇತ್ತು. 25 ರೂಪಾಯಿ ತನಕನೂ ನಮ್ಮ ಕರ್ನಾಟಕದ ಈರುಳ್ಳಿ ಟಾಪ್ ರೇಟ್ ನಡೀತಾ ಇತ್ತು. ಹಾಗೆ ಮಹಾರಾಷ್ಟ್ರ ಈರುಳ್ಳಿಗೆ ನಿಮಗೆ ನಿನ್ನೆ ನೋಡೋದಾದರೆ ಟಾಪ್ ರೇಟ್ ಬಂದುಬಿಟ್ಟು 1 to 2 ಲಾಟ್ಗೆ 22 ರೂಪಾಯಿಂದ 24 ರೂಪಾಯಿ ತನಕ ಇತ್ತು. ನಮ್ಮ ಕರ್ನಾಟಕದ ಈರುಳ್ಳಿಗೆ 1800 ರೂಪಾಯಿಂದ 25 ರೂಪಾಯಿ ತನಕ, ಅಂದರೆ 2500 ರೂಪಾಯಿ ತನಕ ಇತ್ತು. ಸೊ ಇವತ್ತು ನಾವಿವಾಗ ಚೆಕ್ ಮಾಡ್ತಾ ಹೋಗೋಣ 15ನೇ ತಾರೀಕಿಂದು ನಮ್ಮ ಕರ್ನಾಟಕದ ಈರುಳ್ಳಿ ಟಾಪ್ ರೇಟ್ ಏನು ರೇಟ್ ನಡೀತಾ ಇದೆ ಅಂದರೆ, ಇವತ್ತು ಟೋಟಲ್ ಅರೈವಲ್ಸು ನಮ್ಮ ಕರ್ನಾಟಕ ಕಡೆಯಿಂದ ಬಂದಿರೋದು 50,000 ಬ್ಯಾಗ್ಸ್ ಬಂದಿದೆ. ಅದರಲ್ಲಿ 50% ಬೆಸ್ಟ್ ಕ್ವಾಲಿಟಿ ಬಂದಿದೆ ಆ್ಯಂಡ್ ನಿನ್ನ 50% ಮಿಕ್ಸು ಮತ್ತು ಆವ್ರೇಜ್ ಬಂದಿದೆ. ಇವತ್ತು ಕೂಡ ನಮ್ಮ ಕರ್ನಾಟಕದ onion big size, over big size ಬಂದಿಲ್ಲ. ಆ್ಯಂಡ್ ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ ಇವತ್ತಿನ ದಿನ ಏನು ರೇಟ್ ಹೋಗಿದೆ ಅಂದರೆ 1800 ರೂಪಾಯಿಂದ 2500 ರೂಪಾಯಿ ತನಕ ಹೋಗಿದೆ. ಅದೇ ನೀವು ಇದಕ್ಕೂ ಅಂದರೆ ಇವಾಗ ಮುಕ್ಕಾಲ್ಕಿಂತನೂ ದೊಡ್ಡ ಸೈಜ್ ತಂದಲ್ಲಿ 2500 ರೂಪಾಯಿಂದ 2800, 2900 ಈ ರೇಂಜಲ್ಲಿ ಹೋಗಬಹುದು. ಸೊ ನೋಡ್ಕೊಳ್ಳಿ, ಕರ್ನಾಟಕದ ಟಾಪ್ ರೇಟು ನಿಮಗೆ ಇಲ್ಲಿವರೆಗೂ ಇದೆ. ಸೊ ಯಾರೆಲ್ಲ ರೈತರು ಇದನ್ನು ಈ ಒಂದು ಡೀಟೇಲ್ಸ್ನ ಚೆಕ್ ಮಾಡ್ತಿದ್ದೀರಲ್ವ, ಟಾಪ್ ರೇಟು ಓವರ್ ಬಿಗ್ ಸೈಜಲ್ಲಿ ಈರುಳ್ಳಿ ತಂದಲ್ಲಿ 2500 ರೂಪಾಯಿಗಿಂತ ನಿಮಗೆ ಮೇಲೇ ಸಿಗುತ್ತೆ. ಮುಕ್ಕಾಲು ಸೈಜಲ್ಲಿ ಇರುವಂತಹ ಈರುಳ್ಳಿಗೆ 1800 ರೂಪಾಯಿಂದ 2500 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1200 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಗೋಲ್ಟಾ 800 ರೂಪಾಯಿಂದ 1200 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಜೋಡಿ ಚಾಪೆಡ್ ಈರುಳ್ಳಿಗೆ 100 ರೂಪಾಯಿಂದ 300 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮಿಕ್ಸ್, ಆವ್ರೇಜು, ಡಿಸ್ಕಲರ್ ಏನೇನೆಲ್ಲ ಕಲರ್ಲೆಸ್ ಎಲ್ಲ ತಂದಿರುವಂತಹ ಈರುಳ್ಳಿಗೆ 100 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಸೊ ಇವಾಗ ನಾವು ಮಹಾರಾಷ್ಟ್ರ ಈರುಳ್ಳಿಗೆ ನಾವು ಕಂಪೇರ್ ಮಾಡಿ ನೋಡೋದಾದರೆ ರೇಟ್ ಎಷ್ಟು ಜಾಸ್ತಿ ಆಗಿದೆ ಅನ್ನೋದಾದರೆ 1 to 2 lot ಇಲ್ಲಿ over big size, big size ಇದೆ. ಹಾಗಾಗಿ 2500 ರೂಪಾಯಿಂದ 2900 ರೂಪಾಯಿ ತನಕ ಹೋಗಿದೆ. ನಮ್ಮ ಕರ್ನಾಟಕದ ಈರುಳ್ಳಿಗೂ ಸೇಮ್ ಅಪ್ಲೈ ಆಗತ್ತೆ, ಯಾಕಂದರೆ ಓವರ್ ಬಿಗ್ ಸೈಜ್ ಬಂದಿಲ್ಲ. ಇದರಲ್ಲಿ 1 to 2 ಲಾಟ್ಗೆ 2500 ರೂಪಾಯಿಂದ 2900 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಬಿಗ್ ಸೈಜ್ ಈರುಳ್ಳಿಗೆ 2000 ರೂಪಾಯಿಂದ 2400 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಮುಕ್ಕಾಲು 1500 ರೂಪಾಯಿಂದ 1800 ರೂಪಾಯಿ ತನಕ ಹೋಗಿದೆ. ಮೀಡಿಯಮ್ಮು 1000 ರೂಪಾಯಿಂದ 1400 ರೂಪಾಯಿ ತನಕ ಹೋಗಿದೆ. ಹಾಗೆಯೇ ಕಲರ್ಲೆಸ್ ಈರುಳ್ಳಿ ತಂದಲ್ಲಿ 500 ರೂಪಾಯಿಂದ 1000 ರೂಪಾಯಿ ತನಕ ಹೋಗಿದೆ. ಗೋಲ್ಟಾ 300 ರೂಪಾಯಿಂದ 400 ರೂಪಾಯಿ, ಹಾಗೆ ಗೋಲ್ಟಿ 100 ರೂಪಾಯಿಂದ 200 ರೂಪಾಯಿ ತನಕ ಹೋಗಿದೆ. ಸೊ ಇದು ಇವತ್ತಿನ ದಿನ ಮಹಾರಾಷ್ಟ್ರ ಈರುಳ್ಳಿಗೆ ನಡೆಯುತ್ತಿರುವಂತಹ ರೇಟು. ಇವತ್ತು ಮಹಾರಾಷ್ಟ್ರ ಈರುಳ್ಳಿಗೂ ಕೂಡ ರೇಟ್ ಜಾಸ್ತಿ ಆಗಿದೆ, ನಮ್ಮ ಕರ್ನಾಟಕದ ಈರುಳ್ಳಿಗೂ ಕೂಡ ರೇಟು ಜಾಸ್ತಿ ಆಗಿದೆ. ಸೊ ಇದು ಇವತ್ತಿನ ದಿನ ಮಾಹಿತಿ. ನಿಮಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದರೆ ನಮ್ಮ ಕರ್ನಾಟಕದ ಟಾಪ್ ರೇಟನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂದರೆ ಎಲ್ರಿಗೂ ಗೊತ್ತಾಗಲಿ ನಮ್ಮ ಕರ್ನಾಟಕದ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿಬಿಟ್ಟು. ನಾನು ತಮ್ಲೈನಲ್ಲೇ ಹಾಕಿರ್ತೀನಿ ಕರ್ನಾಟಕದ ಈರುಳ್ಳಿ ರೇಟು ಜಾಸ್ತಿ ಆಗಿದೆ ಅಂತ ಹೇಳಿ. ಯಾಕಂದರೆ 25 ರೂಪಾಯಿಗಿಂತನೂ ಜಾಸ್ತಿ ರೇಟೇ ನಡೀತಾ ಇದೆ, ಜಾಸ್ತಿ ರೇಟ್ನ ಆಗಿದೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಗೊತ್ತಾಗಲಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀನಿ.
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಗ್ಗೆ ನಿಮಗೆ ಯಾವುದೇ ರೀತಿಯ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು, ಅಥವಾ ವಾಟ್ಸಪ್ ಮಾಡಬಹುದು, ಅಥವಾ ನೀವೇ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಬಹುದು. ಸೊ ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಹಾಗೆಯೇ ನಿನ್ನೆ ಕೂಡ ನಾನು ಈರುಳ್ಳಿ ಡೀಟೇಲ್ಸ್ ನಿನ್ನೆ ದಿನದ್ದು ಕೂಡ ಹಾಕಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡಬಹುದು. ಹಾಗೆ ಇವತ್ತಿನ ದಿನದ್ದು ಈರುಳ್ಳಿ ಡೀಟೇಲ್ಸ್ನ ನೀವು ಚೆಕ್ ಮಾಡ್ಕೊಳ್ಳಿ. ಸೊ ನಿಮಗೆ ಕಂಫರ್ಟೇಬಲ್ ಅನಿಸಿದ್ರೆ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಿ. ಸೊ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ನಾಳೆ ಯಶವಂತಪುರ ಮಾರ್ಕೆಟ್ ರಜೆ ಇದೆ. ನಿನ್ನ ಸೋಮವಾರ ಏನು ರೇಟ್ ಆಗುತ್ತೆ ಅಂತ ಹೇಳಿ ಕಾದು ನೋಡಬೇಕಾಗತ್ತೆ. ಯಾಕಂದರೆ ಇವತ್ತೇ 25 ರೂಪಾಯಿಗಿಂತನೂ ಟಾಪ್ ರೇಟ್ ನಡೀತಾ ಇದೆ ನಮ್ಮ ಕರ್ನಾಟಕದ ಈರುಳ್ಳಿಗೆ. ನಿನ್ನ ಸೋಮವಾರ ಎಷ್ಟು ರೇಟ್ ಆಗಬಹುದು, ಜಾಸ್ತಿ ಆಗಬಹುದಾ, ಕಡಿಮೆ ಆಗಬಹುದಾ ಅಂತ ಹೇಳಿ ಕೂಡ ನೀವು ಕೂಡ ಕಮೆಂಟ್ ಕೂಡ ಮಾಡಬಹುದು. ಸೊ ಸೋಮವಾರ ಜಾಸ್ತಿ ಆದರೆ ರೈತರು ಕೂಡ ಖುಷಿ ಆಗುತ್ತೆ ರೈತರಿಗೆ. ಸೊ ನೋಡೋಣ ಏನಾಗತ್ತೆ ಅಂತ ಹೇಳಿಬಿಟ್ಟು. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching.